ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
2022ರ ಜುಲೈ 1ರಿಂದ 2024ರ ಜುಲೈ 31ರ ನಡುವೆ 25 ತಿಂಗಳ ಅವಧಿಯೊಳಗೆ ನಿವೃತ್ತರಾಗಿರುವ ನೌಕರರಿಗೆ 7ನೇ ವೇತನ ಆಯೋಗ ನೀಡದ ಹಿನ್ನೆಲೆಯಲ್ಲಿ ಈ ಅವಧಿಯಲ್ಲಿ ನಿವೃತ್ತರಾದ 17,623 ನೌಕರರು ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದೆ ಎಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕ ಎಂ.ಪಿ.ಎಂ. ಷಣ್ಮುಖಯ್ಯ ಅವರು ತಿಳಿಸಿದ್ದಾರೆ. ಅವರು ಟಿ.ನರಸೀಪುರ ಪಟ್ಟಣದ ಸರ್ಕಾರಿ ನೌಕರರ ಸಂಘದ ಕಚೇರಿಯಲ್ಲಿ ಶನಿವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಮಾತನಾಡಿದರು.
ಪೊಲೀಸ್ ಇಲಾಖೆ ಅಲ್ದೇ ಮತ್ತು ಸಾರ್ವಜನಿಕ ಆರೋಗ್ಯ ಇಲಾಖೆಯವರು ಸಹ ಭಾಗವಹಿಸಿದ್ದಾರೆ. ಶ್ರೀಯುತ ರಾಜೇಂದ್ರಪ್ಪ ಮತ್ತು ರಾಜಮ್ಮ ಅಂತಕ್ಕಂಥವ್ರು ಇಬ್ಬರು ಇದ್ದಾರೆ. ಶಿಕ್ಷಣ ಇಲಾಖೆಯಿಂದ ನಾನು ಎಂ.ಪಿ.ಎಂ. ಷಣ್ಮುಖಯ್ಯ ಅಂತ ಹೇಳ್ಬಿಟ್ಟು ಪ್ರೌಢಶಾಲೆ ಮುಖ್ಯೋಪಾಧ್ಯಾಯನಾಗಿ ನಿವೃತ್ತನಾಗಿದ್ದೇನೆ. ನನ್ನ ಪಕ್ಕದಲ್ಲಿರ್ತಕ್ಕಂಥ ಶ್ರೀಯುತ ಮರಿಸ್ವಾಮಿ ಅವರು ಜಿಲ್ಲಾ ಉಪನಿರ್ದೇಶಕ, ಶಿಕ್ಷಣ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿ, ಅವರು ನಿವೃತ್ತರಾಗಿದ್ದಾರೆ. ಮಾದಪ್ಪನವರು ಸಹ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಇಲ್ಲಿ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಈಗಾಗಲೇ 7ನೇ ವೇತನ ಆಯೋಗ ಸರ್ಕಾರ ಕೊಟ್ಟಿದೆ ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮುಖಾಂತರ ತಾವೆಲ್ಲರಿಗೂ ಪತ್ರ ತಿಳಿಸಿದರೆ, 7ನೇ ವೇತನ ಇಲ್ಲಿಗೆ 7 ವೇತನವನ್ನು ಸರ್ಕಾರ ನೀಡಿದೆ. ಆದರೆ 7ನೇ ವೇತನದಲ್ಲಿ ನಾವು ಯಾಕೆ ಒಂದಾದ್ವಿ, ನಾವು ಯಾಕೆ ಪತ್ರಿಕಾಗೋಷ್ಠಿಯನ್ನು ಕರೆದೀವಿ ಅಂತಕ್ಕಂಥದ್ದನ್ನು ತಮಗೆ ನಾನು ಹೇಳಲೇಬೇಕಾಗ್ತದೆ. ಈ 7ನೇ ವೇತನದಲ್ಲಿ ಏನು ನಿವೃತ್ತರಿದ್ದಾರೆ, ನಾವೇನಿದ್ದೀವಿ ಅಂದರೆ 1-7-22ರಿಂದ 31-7-24ರ ಒಳಗೆ ಒಟ್ಟು 25 ತಿಂಗಳ ಅವಧಿಯಲ್ಲಿ ಸುಮಾರು 17,623 ಜನ ನಾವು ನಿವೃತ್ತರಾಗಿದ್ದೀವಿ. ಎಲ್ಲ ಇಲಾಖೆಯಲ್ಲಿ ಸೇರ್ಕೊಂಡು, ಎಲ್ಲ ಅಧಿಕಾರಿಗಳು ಸೇರಿ. ಅಷ್ಟು ಜನ ಅಧಿಕಾರಿಗಳು ಮತ್ತು ನೌಕರ ವರ್ಗದವರಿಗೆ ಸರ್ಕಾರ 7ನೇ ವೇತನವನ್ನು ಬಿಡುಗಡೆ ಮಾಡಿಲ್ಲ. ಯಾಕಂತ ಹೇಳಿದ್ರೆ ನಮಗೆ 6ನೇ ವೇತನಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನಮಗೆ ಬರ್ತಕ್ಕಂಥ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಈ ಸರ್ಕಾರ ಡಾಕ್ಟರ್ ಸುಧಾಕರ್ ಅಂತಕ್ಕಂಥ ಒಬ್ಬ ನಿವೃತ್ತ IAS ಅಧಿಕಾರಿನ ನೇಮಕ ಮಾಡಿಬಿಟ್ಟು 7ನೇ ವೇತನ ಬಿಡುಗಡೆ ಮಾಡಲಿಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಿತ್ತು. ಆ ಅಧಿಕಾರಿ ವರ್ಗದವರು ಅಂದರೆ ಏನು ಸುಧಾಕರ್ ಅವರು ತಮ್ಮ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, 30-6-2022ರವರೆಗೆ 6ನೇ ವೇತನದ ಆಯೋಗದ ಅವಧಿ ಮುಗೀತೈತೆ, 1-7-22ರಿಂದ 7ನೇ ವೇತನ ಆಯೋಗ ಬರ್ತೈತಿ, ಎಲ್ಲ ನೌಕರಿಗೂ 1-7-22ರಿಂದನೇ ಕೊಡಬೇಕು ಅಂತಕ್ಕಂಥ ಒಂದು ಶಿಫಾರಸನ್ನು ಆಯೋಗ ಮಾಡಿದ್ರೂ ಸಹ ಸರ್ಕಾರ ಒಂದು ಕಟ್ ಆಫ್ ಡೇಟ್ ಅಂತ ಮಾಡ್ಕೊಂಡಿದೆ. ಏನಂದರೆ 1-7-22ರಿಂದನೇ ನಾವು 7ನೇ ವೇತನವನ್ನು ಅವರಿಗೂ ಕೊಡ್ತೀವಿ, ಆದರೆ ಅದನ್ನು ಕಾಲ್ಪನಿಕವಾಗಿ ಕೊಡ್ತೀವಿ ಅಂತ. ಅಂದರೆ ಹಣಕಾಸು ಸೌಲಭ್ಯ ಯಾವುದು ಕೊಡಲ್ಲ, ಬರೀತಾರಷ್ಟೇ ಹಾಳೆಯಲ್ಲಿ 1-7-22ರಿಂದ ನಾವು ಇಷ್ಟು ಸಾವಿರ ಜನ, ಇಷ್ಟು ಲಕ್ಷ ಜನಕ್ಕೆ ನಾವು 7ನೇ ವೇತನವನ್ನು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಆದರೆ ಕಾಲ್ಪನಿಕವಾಗಿ ನಮ್ಗೆ ಹಣ ಬರಲ್ಲ, ನಮ್ಮ ಲೆಕ್ಕದಲ್ಲಿ ಬರೀತಾರೆ. ಆದರೆ 1-8-24ರಿಂದ ಅದನ್ನು ಹಣಕಾಸು ರೀತಿಯಲ್ಲಿ ನಮ್ಗೆ ಕೊಡೋದ್ರಿಂದ ನಾವು ಅಲ್ಲಿ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದೀವಿ ಅಂತ.
ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮನ್ನು ನೇಮಕಾತಿ ಮಾಡ್ಕೊಂತ ಅಂಥ ಸಂದರ್ಭದಲ್ಲಿ ಅಂದರೆ 1986ರಿಂದ ಏನು ನೇಮಕಾತಿ ಆಗಿದೆಯೋ ನಾವೆಲ್ಲ ಇವತ್ತು ನಿವೃತ್ತರಾಗಿದ್ದೇವೆ. ಅಂಥ ಸಂದರ್ಭದಲ್ಲಿ ನಾವು ಭಾಳ ಕಷ್ಟ ಕಾಲದಲ್ಲಿ ಮಧ್ಯಮ ವರ್ಗದವ್ರು, ನಾವೆಲ್ಲರೂ ಏನಿದ್ದೇವೆ ಮಧ್ಯಮ ವರ್ಗದಿಂದ ಬಂದವರು, ಸ್ವಲ್ಪ ಸಮಾಜ ಜೊತೆಗೆ ಕುಟುಂಬದ ಜೊತೆಗೆ ನಾವು ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ನಾವೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ಹೇಳಿರ್ತದ್ದು, ನಿಮಗೆ ನಿವೃತ್ತಿ ಸಂದರ್ಭದಲ್ಲಿ DCRG ಕೊಡ್ತೀವಿ, ಕಮ್ಯುಟೇಷನ್ ಕೊಡ್ತೀವಿ ಅಂತಕ್ಕಂಥ ಒಂದು ಒಪ್ಪಂದ ಮೊದಲೇ ಆಗಿತ್ತು. ಆ ನಿವೃತ್ತಿಯ ಹಂತದಲ್ಲಿ ಕೊಡ್ತಕ್ಕಂಥ DCRG ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಮತ್ತು EL encashment ಆಗಿರ್ಬೋದು, ಸರ್ಕಾರ ತೆಗೆದುಕೊಂಡ ರೀತಿಯಲ್ಲಿ ಕೊಟ್ಟದ್ದೇ ಆದರೆ ಕನಿಷ್ಠ ಒಬ್ಬ ನೌಕರನಿಗೆ 10 ಲಕ್ಷ ರೂಪಾಯಿದವ್ರಿಗೂ ಅನ್ಯಾಯ ಆಗ್ತಾಯಿದೆ. 10 ಲಕ್ಷವನ್ನು ಸರ್ಕಾರ ಕಡಿಮೆ ಮಾಡ್ತಾಯಿದೆ. ನಾವು ಕೇಳ್ತಾ ಇರೋದು ಏನಂದರೆ, ನಾವೇನು ನೀವು ಕೆಲಸವನ್ನು ನಿರ್ವಹಿಸಿದೆವೋ, 30ರಿಂದ 40 ವರ್ಷ ಕೆಲಸ ಮಾಡಿದೆವೋ, ಆ ಕೆಲಸ ಮಾಡಿದ ಸಂದರ್ಭದಲ್ಲಿ ಕೊಡಬೇಕಾಗಿರ್ತಕ್ಕಂಥ ವೇತನವನ್ನು ಕೇಳ್ತಾ ಇರೋದು ಹೊರತು ನಾವು ಯಾವುದೇ ಕಾರಣಕ್ಕೂ ನಾವು ನಿವೃತ್ತಿ ಆದ ನಂತರ ನಮಗೆ ಕೊಡ್ರಿ ಅಂತ ಯಾವತ್ತೂ ಯಾವ ಸರ್ಕಾರಕ್ಕೂ ನಾವು ಕೇಳಿಲ್ಲ. ತಮಗೆ ಗೊತ್ತಿದೆ, ಮಹಾಮಾರಿ ಕೋವಿಡ್ ಅಂತಕ್ಕಂಥದ್ದು 2 ವರ್ಷ 3 ವರ್ಷಗಳ ಕಾಲ ನಡೀತು ಈ ದೇಶದಲ್ಲಿ. ಅಂಥ ಸಂದರ್ಭದಲ್ಲಿ 8 ಲಕ್ಷ ಇರ್ತಕ್ಕಂಥ ನೌಕರರಲ್ಲಿ ಕೇವಲ 4.5 ಲಕ್ಷ ನೌಕರರು ನಾವು ಕೆಲಸ ಮಾಡಿದ್ದೀವಿ. ಎಲ್ಲರಿಗೂ ಬೈಂಡಿಂಗ್ಸ್ ಹಾಕಿದ್ರು, ತಮಗೆ ಗೊತ್ತಿದೆ, ಊರೊಳಗೆ ಪ್ರವೇಶ ಮಾಡೋಂಗಿಲ್ಲ, ಊರು ಹೊರಗಡೆಗೆ ಎಲ್ಲ ಬಂಧನ ಮಾಡಿಬಿಟ್ಟು ಒಂದೂರು ಇನ್ನೊಂದೂರಿಗೆ ಬರ್ತಾ ಇರಲಿಲ್ಲ. ಆಮೇಲೆ ಮಾಸ್ಕನ್ನು ಹಾಕ್ಕೊಂಡು ಓಡಾಡಬೇಕು ಅಂತಕ್ಕಂಥ ನಿರ್ಬಂಧ ಇದ್ರೂ ಸಹ ನೌಕರದಾರ ಕಷ್ಟಪಟ್ಟು ಕಚೇರಿಗೆ ಹೋಗಿರ್ತಕ್ಕಂಥದ್ದು ತಾವೆಲ್ಲ ನೋಡಿದ್ವಿ. ನೌಕರದಾರಿಗೆ ಯಾವುದೇ ರೀತಿ ರಿಬೇಟ್ ಇರಲಿಲ್ಲ, ನೌಕರದಾರ ಕಚೇರಿಗೆ ಹೋಗ್ಬೇಕಾಯ್ತು. ಅಷ್ಟು ಕಷ್ಟ ಕಾಲದಲ್ಲಿ ನಾವು 8 ಲಕ್ಷದ ಜನರ ಕರ್ತವ್ಯವನ್ನು 4 ಲಕ್ಷದವರು ನಾವು ನಿಭಾಯಿಸಿದ್ದೀವಿ. ಇಷ್ಟೆಲ್ಲ ನಿಭಾಯಿಸಿದ್ರು ಸಹ ಇವತ್ತು ಈ ಸರ್ಕಾರ ಇಂಥ ಒಂದು ರೀತಿಯನ್ನು ತಗೊಂಡದ್ದನ್ನು ನಾವು ಯೋಚಿಸ್ಬಿಟ್ಟು ದಾವಣಗೆರೆಯಲ್ಲಿ 11ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಒಂದು ಮೊದಲನೇ ಸಭೆ ಕರೆದ್ವಿ. ರಾಜ್ಯಾದ್ಯಂತ 1,500ಕ್ಕೂ ಹೆಚ್ಚು ಅಧಿಕಾರಿ ನೌಕರ ವರ್ಗದವರು ಬಂದರು. 24ನೇ ತಾರೀಕು ಎರಡನೇ ಬಾರಿ ಸಭೆಯನ್ನು ಕರೆದಾಗೂ ಅಷ್ಟೇ ರೀತಿಯಲ್ಲಿ ಒಂದು 800ರವರೆಗೆ ಜನ ನಮ್ಮ ಜೊತೆಗೆ ಕೈ ಜೋಡಿಸಿದ್ರು. ಮೊನ್ನೆ ತಾನೇ 18ನೇ ತಾರೀಕು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಪ್ರತಿಭಟನಾ ಸಮಾವೇಶ ಅಂತ ಮಾಡಿದ್ವಿ. ಆ ಪ್ರತಿಭಟನಾ ಸಮಾವೇಶಕ್ಕೆ 10,000ಕ್ಕಿಂತ ಹೆಚ್ಚಾಗಿ ನೌಕರ ವರ್ಗದವರು ಭಾಗವಹಿಸಿದ್ರು. ಇಡೀ ರಾಜ್ಯದಲ್ಲೇ ಪ್ರಥಮ ಒಬ್ಬ ನಿವೃತ್ತ ನೌಕರರ ಒಂದು ಸಂಘಟನೆ ಕೇವಲ 20 ದಿನಗಳಲ್ಲಿ 10,000ದಷ್ಟು ನೌಕರನ್ನ ಸಂಘಟಿಸಿಬಿಟ್ಟು ಅವ್ರನ್ನ ಬೆಂಗಳೂರು ನಗರಕ್ಕೆ. ನಿಮ್ಮ ಕಷ್ಟ ನಮಗೆ ಗೊತ್ತಿದೆ, ಯಾಕಂತ ಹೇಳಿದ್ರೆ ಪೊಲೀಸ್ನವ್ರಿಗಿಂತನೂ ಕಠಿಣವಾದ ರೀತಿಯಲ್ಲಿ ನೀವು ಕಷ್ಟಪಡ್ತೀರಿ ಅಂತಕ್ಕಂಥದ್ದು ಗೊತ್ತಿದೆ. ಪೊಲೀಸ್ನವ್ರಿಗೆ ಎಲ್ಲ ಬಂದೋಬಸ್ತ್ ಇರ್ತೈತಿ, ವೆಹಿಕಲ್ಗಳು ಇರ್ತವೆ. ಅದರ ಜೊತೆ ಜೊತೆಯಲ್ಲಿ ನೀವು ಸಹ ನೀವು ಒಬ್ಬರೇ ಒಂಟಿಯಾಗಿ ಓಡಾಡ್ಬಿಟ್ಟು ಸರ್ಕಾರದಲ್ಲಿ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ನೀವು ಬರವಣಿಗೆ ಮೂಲಕ ಸಾರ್ವಜನಿಕರಿಗೆ ಏನು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರೋ, ಅದೇ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ 100%ರಷ್ಟು ನಾವು ಅನ್ಯಾಯಕ್ಕೆ ಒಳಗಾಗಿದ್ದೀವಿ. ನಾವು ದುಡಿದಂಥ ದುಡ್ಡನ್ನು ಕೇಳ್ತಾ ಇದ್ದೇವೆ ವಿನಃ ಯಾವುದೇ ರೀತಿಯಿಂದ ಸರ್ಕಾರಕ್ಕೆ ನಾವು ಹೆಚ್ಚಿಗೆ ಹಣವನ್ನು ಒತ್ತಾಯ ಮಾಡ್ತಾಯಿಲ್ಲ. ಇದನ್ನು ಸ್ಪಷ್ಟವಾಗಿ ಬರ್ಸೋದ್ರ ಮೂಲಕ ನಮ್ಮ ಜೊತೆಗೆ ನೀವು ಸಹ ಕೈ ಜೋಡಿಸ್ಬೇಕು ಅಂತಕ್ಕಂಥ ಒಂದು ವಿನಮ್ರ ವಿನಂತಿಯನ್ನು ನಾನು ತಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ಕ್ಷೇತ್ರದಲ್ಲಿ ವಿಶೇಷವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಯಾಕಪ್ಪ ಅಂತಂದರೆ ಮಾನ್ಯ ನಮ್ಮ ರಾಜ್ಯದ ದೊರೆ ಮುಖ್ಯಮಂತ್ರಿಗಳ ಒಂದು ಗಮನವನ್ನು ಸೆಳೀಲಿಕ್ಕೋಸ್ಕರವಾಗಿ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಅವರು ಕರುಣಾಮಯಿ ಹಾಗೂ ದೀನದಲಿತರ ಬಂಧು, ಹಲವಾರು ಯೋಜನೆಗಳನ್ನು ಸರ್ಕಾರದಲ್ಲಿ ಅನುಷ್ಠಾನ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿ ಅಂತಂದರೆ ಅವರೊಬ್ಬರೇನೆ ಆಗಿರುವಾಗ ಅವರು ನಮ್ಮ ಬಗ್ಗೆ ಆ ಗಮನವನ್ನು ಕೊಡ್ತಾರೆ, ನಮಗೆ ಆಗಿರುವಂಥ ಕೂಲಿಯಲ್ಲಿ ನಷ್ಟವನ್ನು ಭರಿಸ್ಕೊಡ್ತಾರೆ ಅನ್ನೋ ಒಂದು ವಿಶೇಷ ಆತ್ಮವಿಶ್ವಾಸ ನಮ್ಗೆ ಹೇಳ್ತಾ ಇದೆ. ಜೊತೆಗೆ ನಾವೇನಾದರೂ.